ಬಲಿಷ್ಠ, ಸದೃಢ ಹಾಗೂ ವಿಕಸಿತ ಭಾರತಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಗೆಲ್ಲಿಸಿ ಎಂದು ಬಿಜೆಪಿ ರಾಜ್ಯ ವಕ್ತಾರೆ ಸುರಭಿ ಹೊದಿಗೇರಿ ಅವರು ಮತದಾರರಲ್ಲಿ ಮನವಿ ಮಾಡಿದರು. ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಪರವಾಗಿ ಕಲಬುರಗಿ ನಗರದ ರಾಜಾಪುರ್ ಪ್ರಶಾಂತ್ ನಗರದಲ್ಲಿ ಮನೆ ಮನೆ ಪ್ರಚಾರದಲ್ಲಿ ಭಾಗವಹಿಸಿ ಮತಯಾಚಿಸಿದರು. ನಂತರ ಪ್ರಚಾರ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಬಡವರು, ರೈತರು ಹಾಗೂ ನಿರ್ಗತಿಕರ ಪರವಾಗಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ನಮ್ಮ ಸರ್ಕಾರ ವಿಶೇಷ ಸೌಲಭ್ಯಗಳನ್ನು ಒದಗಿಸಿದೆ. ಹೊಗೆಮುಕ್ತ ದೇಶಕ್ಕಾಗಿ ಉಜ್ವಲ ಯೋಜನೆ ಅಡಿ ಮಹಿಳೆಯರಿಗೆ ಉಚಿತ ಗ್ಯಾಸ್, ಬಯಲು ಮುಕ್ತ ಶೌಚಾಲಯ ನಿರ್ಮಾಣಕ್ಕೆ ದೇಶಾದ್ಯಂತ ಶೌಚಾಲಯ ಕ್ರಾಂತಿ ಮಾಡಿದ್ದಾರೆ. ಅದೇ ರೀತಿಯಾಗಿ ರೈತರಿಗೆ ಸಹಾಯಧನ ಸಬ್ಸಿಡಿ ದರದಲ್ಲಿ ರಸಗೊಬ್ಬರ ಮತ್ತು ಆಯುಷ್ಮಾನ್ ಭಾರತ ಯೋಜನೆ ಮುಖಾಂತರ ಬಡವರಿಗೆ ಐದು ಲಕ್ಷ ರೂಪಾಯಿವರೆಗಿನ ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆ ನೀಡುವುದರ ಮೂಲಕ ಬಡವರಿಗೆ ವರದಾನವಾಗಿದೆ ಎಂದು ವಿವರಿಸಿದರು.
ನೋಡಿ, ನಾವಿವತ್ತೆಲ್ಲ ಸೇರಿರೋದು ಒಬ್ಬ ಬಿ ಜೆ ಪಿ ಕಾರ್ಯಕರ್ತನಾಗಿ ಮಾತ್ರ ಅಲ್ಲ, ಒಬ್ಬ ಭಾರತದ ಒಬ್ಬ ಪ್ರಜೆಯಾಗಿ. ಯಾವ ಪ್ರಧಾನಿ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫಾರ್ಟಿ ಸೆವೆನಿಗೆ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದಾರೋ ಅಂತಹ ಒಬ್ಬ ಪ್ರಧಾನಿಗೆ ಒಂದೇ ದಿನ ವಿಶ್ರಾಂತಿ ತಗೊಳ್ಳದೆ ತನ್ನ ತಾಯಿಯ ಮೃತ್ಯು ಆದ ನಂತರನೂ ಒಂದು ಸೂರ್ಯಘರ್ ಅಂತ ಯೋಜನೆಯನ್ನು ಶುರು ಮಾಡಿರುವಂತಹ ಒಬ್ಬ ಪ್ರಧಾನಮಂತ್ರಿಯವರನ್ನ ಕರ್ನಾಟಕದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನ ಗೆದ್ದು ಅವರ ಒಂದು ಈ ವಿಕಸಿತ ಭಾರತದ ಯೋಜನೆಗಳನ್ನು ನಾವು ಗಟ್ಟಿ ಮಾಡಬೇಕು. ಯಾವ ಯೋಜನೆಗಳು ಜನರಿಗೆ ನಿಜವಾಗ್ಲೂ ಮುಟ್ಟಿದೆಯೋ ಅದರಿಂದ ಆಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಇಂತಹ ಒಂದು ಗೆಲುವನ್ನು ನಾವು ನೋಡಿದ್ದು. ಅದೇ ಯೋಜನೆಗಳು ಅದಕ್ಕಿಂತ ಜಾಸ್ತಿ ಆಗಿರುವಂಥ ಸ್ವನಿಧಿ ಆಗಿರ್ಬೋದು, ಉಜ್ವಲ ಆಗಿರ್ಬೋದು, ಉಜ್ವಲ ಹತ್ತು ಕ್ರೋ ಕೋಟಿ ಜನರಿಗೆ ಉಪಯೋಗಕರವಾಗಿದೆ. ಆಮೇಲೆ ಮುದ್ರಾ ಯೋಜನೆ ಆಗಿರ್ಬೋದು, ಯಾವುದ್ರಲ್ಲಿ ಇವಾಗ ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ನಾವು ಲೋ ಲೋನನ್ನು ಕೊಡ್ತಾ ಇದ್ದಾರೆ. ಈ ಒಂದು ಉದ್ಯಮಿಗಳಿಗೆ ಮತ್ತೆ ವ್ಯಾಪಾರಿಗಳಿಗೆ, ಯಾರು ಸ್ಟ್ರೀಟ್ ವೆಂಡರ್ಸ್ಗೆ ಅಂತ ಸ್ವನಿಧಿ ಮಾಡಿರುವಂಥದ್ದು ಬಹಳಷ್ಟು ಜನಕ್ಕೆ ಮುಟ್ಟಿದೆ. ಇಂತಹ ಯೋಜನೆಗಳು ಮತ್ತೆ ಬರೀ ಯೋಜನೆಗಳು ಮಾತ್ರ ಅಲ್ಲ, ಸರ್ಕಾರಗಳು ಬರುತ್ತೆ, ಸರ್ಕಾರಗಳು ಹೋಗುತ್ತೆ, ಬೇರೆ ಬೇರೆ ಯೋಜನೆಗಳು ತರ್ತಾರೆ. ಇದು ಯಾವ ದಿಕ್ಕಿನಲ್ಲಿ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ? ಬಹಳ ವರ್ಷಗಳಿಂದ ತಲೆ ತಗ್ಗಿಸಿ ನಾವು ಭಾರತೀಯರಂದ್ರೆ ತಲೆ ತಗ್ಗಿಸಿ, ಹೌದು ನಾವು ಬಡವರು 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 ಅಂತ ಹೇಳ್ಕೊಂಡು ಹೋಗ್ತೀವಿ, ಗರೀಬಿ ಹಟಾವ್ ಅಂತ ಹೇಳ್ಕೊಂಡು ಹೋಗಿ ಎಷ್ಟು ಮೂವತ್ತು ವರ್ಷ ನಲ್ವತ್ತು ವರ್ಷ ಅದೇ ಆಗೋಯ್ತು. ಪ್ರಧಾನಮಂತ್ರಿ ಮೋದಿ ಎಂತಹ ಒಂದು ಪರಿವಾರದಿಂದ ಬಂದಿದ್ದಾರೆ ಅಂದ್ರೆ, ಒಂದು ಸಾಧಾರಣ ಸಾಮಾನ್ಯ ಪರಿವಾರದಿಂದ ಬಂದು, ಅಂತಹ ಪರಿವಾರದಿಂದ ಬಂದು ಒಂದು ಮೇಲ್ನೋಟದ ಮೇಲ್ ದೃಷ್ಟಿ ಇಟ್ಕೊಂಡು, ದೂರದೃಷ್ಟಿ ಇಟ್ಕೊಂಡು ಮೇಲೆ ಹೋರಾಡಿ ನಮ್ಮ ಭಾರತದವರನ್ನು ತಲೆ ಮೇಲೆತ್ಕೊಂಡು ಓಡಾಡಕ್ ಸಾಧ್ಯ ಅಂತ ಹೇಳ್ಕೊಟ್ಟಿರೋರು, ಮತ್ತೆ ಅದನ್ನ ನಿಜವಾಗ್ಲೂ ತೋರಿಸಿರೋರು. ಅಮೇರಿಕಾನಲ್ಲಿ ಎರಡು ಎರಡು ಬಾರಿ ಹೋಗಿ ಆ ಒಂದು ಅವರ ಪಾರ್ಲಿಮೆಂಟಲ್ಲಿ ಮಾತಾಡಿರೋ ಒಬ್ಬರೇ ಒಬ್ರು ಪ್ರಧಾನಮಂತ್ರಿಗಳು. ಅದು ಬಿಟ್ಟು ಏನು ಯು ಎನ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಅವರಿಗೆ ಒಂದು ಪ್ರೇಸ್ ಬರ್ತಾ ಇದೆ. ಇದು ಎಲ್ಲ ಒಂದು ಜಿಲ್ಲೆನಲ್ಲೂ ಇದೇ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಎಂಥ ವಾತಾವರಣ ಅಂದ್ರೆ, ನಾವು ಭಾರತೀಯರು ಯಾವುದಕ್ಕೂ ಕಡಿಮೆ ಅಲ್ಲ, ಯಾವ್ದ್ಯಾವ್ದಕ್ಕೂ ಕಡಿಮೆ ಇಲ್ಲ. ನಮಗೆ ಏನೋ ಇದೆ ಕೊಡೋದಿಕ್ಕೆ ಪ್ರಪಂಚಕ್ಕೆ, ಅದನ್ನ ಕೊಡೋದಿಕ್ಕೆ ನಮ್ಮ ಈ ಭಾರತೀಯತೆಯನ್ನ ನಾವು ಗರ್ವದಿಂದ ಹೇಳ್ಕೊಡ್ಬೇಕು. ಮತ್ತೆ ಏನ್ ಅಭಿವೃದ್ಧಿ, ಏನ್ ಕೆಲಸ ಮಾಡಬೇಕು, ಮತ್ತೆ ನಮ್ಮ ಧರ್ಮವನ್ನ ಹೇಗೆ ರಕ್ಷಿಸೋದ್ ಬೇಕು, ಅದನ್ನ ಈ ಪ್ರಧಾನಮಂತ್ರಿ ಮೋದಿ ಅವರು ಕಾಂಗ್ರೆಸ್ ಅವರಿಗೆ, ಕಾಂಗ್ರೆಸ್ ಪಕ್ಷದಲ್ಲಿ, ಅದು ಕರ್ನಾಟಕದ ಕಾಂಗ್ರೆಸ್ ಪಕ್ಷದವರಿಗೆ ಅಧಿಕಾರದ ಬಿಟ್ಟು, ಅಧಿಕಾರದ ಒಂದು ಏನು ನಶೆ ಇದೆಯಲ್ಲ, ಅದರಿಂದ ಬಿಟ್ಟು ಕೆಳಗೆ ಬರೋದಕ್ಕೆ ಬರ್ತಾ ಇಲ್ಲ. ಜನರಿಗೆ ನಿಜವಾಗ್ಲೂ ಮುಟ್ಟಿರುವಂತಹ ಯೋಜನೆಗಳು, ಅದು ಎಂತಹ ಯೋಜನೆ, ಇವ್ರು ಕೊಡುವಂತಹ ಗ್ಯಾರಂಟಿಗಳು ಬಿಟ್ಟು ಯೋಜನೆಗಳು ಯಾ ಯಾವ ಥರದ್ದು ಅಂದರೆ ಸಬ್ಸಿಡೈಸ್ಡ್ ಎಲೆಕ್ಟ್ರಿಸಿಟಿ ಕೊಟ್ಟು ಆಮೇಲೆ ನೀವು ಸೋಲಾರ್ ಹಾಕ್ಸ್ಕೊಳ್ಳಿ ಅಂದರೆ ಅದರಲ್ಲಿ ದೂರದೃಷ್ಟಿ ಇದೆ. ಇಂತಹ ಯೋಜನೆಗಳಿಗೆ ಜನರು ಉತ್ತರ ಕೊಡ್ತಾರೆ. ಕಾಂಗ್ರೆಸ್ ಅವರಿಗೆ ನಾವೇನು ಉತ್ತರ ಕೊಡೋ ನೆಸೆಸಿಟಿ ಇಲ್ಲ. ಬೇರೆ ಕಮೆಂಟ್ಸ್ ಈ ಥರ ಮಾಡ್ತಾರೆ. ಕಾಂಗ್ರೆಸ್ಸಿನ ಒಂದು ಡಿ ಎನ್ ಎನೇ ಈ ಥರ, ಒಳ್ಳೆ ಕೆಲಸ ನಡೀತಿದ್ರೆ ಅದಕ್ಕೊಂದು ಕಲ್ಲು ಹಾಕುವಂತಹ ಒಂದು ಡಿ ಎನ್ ಎ. ಆದರೆ ಇದು ನಡೆಯೋದಿಲ್ಲ. ಇದು ಮೋದಿ ಅವರ ಎಲೆಕ್ಷನು. ಯಾವ ಯೋಜನೆಗಳು ಯಾವ ಫಲಾನುಭವಿಗಳು ಮುಟ್ಟಿದೆಯೋ ಅವ್ರು ಹಂಡ್ರೆಡ್ ಪರ್ಸೆಂಟ್ ಬಂದು ಹಾಕ್ತಾರೆ ವೋಟ್.
ಪ್ರಚಾರ ಸಭೆಯಲ್ಲಿ ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಉದಯ ರೇಷ್ಮೆ, ಯುವ ಮೋರ್ಚಾ ರಾಜಕಾರಣಿ ಸದಸ್ಯ ಪ್ರೀತಂ ಪಾಟೀಲ್, ನಗರ ಜಿಲ್ಲಾ ಅಧ್ಯಕ್ಷ ಮಹೇಶ್ ಚೌಹಾಣ್, ಗೋಪಾಲ್ ಕೃಷ್ಣ ಸರಡಗಿ, ನಾರಾಯಣ್ ಜಾಗೀರ್ದಾರ್, ಅಮಿತ್ ಕುಲಕರ್ಣಿ, ಸತ್ಯ ಪ್ರಮೋದ್ ಪಂತ್, ಸೌರಂಗದಾಳ್ ವೀರೇಶ್, ನೀಲಾ ಶೈಲೇಶ್, ಶುಭಂ ತಿವಾರಿ, ಕಿರಣ್ ಸುರಪುರ್, ಚೇತನ್ ಕುಮಾರ್ ಸೇರಿದಂತೆ ಅನೇಕರು ಹಾಜರಿದ್ದರು.